ಬಿಜೆಪಿ ಪಕ್ಷದ ನಗರಸಭೆ ಮುಖಂಡರಾದ ಪಾಷಾರವರು ಹುಟ್ಟುಹಬ್ಬವನ್ನು ನಗರದ ಎಲ್ಲ ಬಿಜೆಪಿ ಮುಖಂಡರು ಸೇರಿ ಇಂದು ಹೊಸಕೋಟೆ ನಗರದ ಹತ್ತೊಂಬತ್ತನೇ ವಾರ್ಡಿನಲ್ಲಿ ಇರುವ ದರ್ಗಾಗಳಲ್ಲಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ಸಿಹಿಯನ್ನ ಹಂಚಿ ವಾರ್ಡಿನಲ್ಲಿ ಇರುವಂತಹ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಮುನ್ನೂರು ಮಕ್ಕಳಿಗೆ ಸಮವಸ್ತ್ರ ಮತ್ತು ಸಿಹಿಯನ್ನ ಹಂಚಿ ಖಲೀಂ ಪಾಷಾ ಅವರ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ
ಸೇವೆ ಅಂದ್ರೆ ಮಕ್ಕಳಿಗೆ ನಾವು ದಾನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅವರ ಕೊಡುಗೆಯಾಗಿ ಸುಮಾರು ಶಾಲೆಗಳಿಗೆ ಏನ್ ಮಾಡಿದ್ದಾರೆ ಅವರು, ಎಲ್ಲಾ ಮಕ್ಕಳಿಗೂ ಟ್ರ್ಯಾಕ್ ಶೂಟ್ ಅನ್ನ ನೀಡಿದ್ದಾರೆ. ಹಾಗಾಗಿ ನಮ್ಮ ಶಾಲಾ ವತಿಯಿಂದ ಅವರಿಗೆ ದೇವರು ಎಲ್ಲಾ ರೀತಿಯ ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಜೋರಾದ ಚಪ್ಪಾಳೆ ಹೊಡಿಲಿ. ಹಾಗೆ ಶಾದಿಯಾ ಕಲೀಂ ಪಾಷ ಅವರು ಅವರ ಒಂದು ಮಿಸಸ್ ಹೆಸರನ್ನು ಅವ್ರು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ದೇವರು ಅವ್ರಿಗೆ ಎಲ್ಲಾ ರೀತಿಯಾದಂತಹ ಶಕ್ತಿಯನ್ನ ಕೊಡ್ಲಿ. ನಮ್ಮ ಅಣ್ಣ ತಮ್ಮಂದಿರ ತರ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಒಂದು ಆ, ಕಲಿಕೆ ನಿರಂತರವಾಗಿರ್ಬೇಕು, ಎಲ್ಲಾ ಶಾಲೆಗಳಿಗೂ ಪಸರಿಸ್ಬೇಕು ಅಂತ ಜೋರಾದ ಚಪ್ಪಾಳೆ ಮುಖಾಂತರ.
ಹತ್ತೊಂಬತ್ತನೇ ಹೊಸಕೋಟೆ
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಹಾರೈಸಿದರು. ನಗರಸಭೆ ಸದಸ್ಯರುಗಳಾದ ರಾಮಾಂಜನಿ, ಗುಲ್ಜಾರ್, ನಿತಿನ್ ಶ್ರೀನಿವಾಸ್, ಸೋಮಶೇಖರ್, ಕಿರಣ್ ಕುಮಾರ್, ಉದ್ಯಮಿಗಳಾದ ಸಿಪಿ ಚಂದ್ ಪಾಷಾ, ಅಂಬರೀಶ್, ಅನ್ಸರ್, ಮುಖಂಡರಾದ ಸಕೀಲ್ ಹಿನ್ನು ಹಾಗೂ ಎಲ್ಲ ಖಲೀಂ ಪಾಷಾ ಅವರ ಅಭಿಮಾನಿಗಳು, ಸ್ನೇಹಿತರು, ಮುಖಂಡರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಶುಭಾಶಯಗಳನ್ನು ತಿಳಿಸಿದರು.
ಬರುವುದು ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಮುಸಲ್ಮಾನ್ ಬಾಂಧವರ ಪೈಕಿ ಇಂಥ ಒಂದು ಸಾಧನೆ, ಇಂಥ ಒಂದು ಸೇವೆ ಸೇವೆ ಮನೋಭಾವ ಉಳ್ಳಂತ ವ್ಯಕ್ತಿ ನಮ್ಮ ಕಲೀಂ ಪಾಷಾ ಅಂತ ವ್ಯಕ್ತಿನ ನಾವು ಹುಡುಕಿದ್ರು ಸಿಕ್ಕಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಇವತ್ತಿನ ದಿನ ನಮ್ಮ ಈ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಈ ಒಂದು ಸೇವೆ ಮನೋಭಾವ ಸೇವೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಲೀಂ ಪಾಷಾ ಅವರು, ಇದು ಬರೀ ನಮ್ಮ ಕಣ್ಣು ಮುಂದೆ ಹೆಚ್ಚು ಸಣ್ಣ ಮಕ್ಕಳಿಗೆ ಏನೋ ಓದೋ ಅಂತ ವಿದ್ಯಾವಂತರಾಗ್ಲಿ, ಮುಂದಕ್ಕೆ ಇವರ ಭವಿಷ್ಯ ಒಳ್ಳೆ ಉಜ್ವಲವಾಗಿ ಬೆಳೀಲಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು, ಅದೇ ರೀತಿ ಇವತ್ತಿನ ಈ ಕುಟುಂಬದವರು ಏನ್ ಇವ್ರ ಕುಟುಂಬ ಪ್ಯಾರೇಜನ್ ಕುಟುಂಬ ಏನೈತೆ, ಇವರು ನಾನ್ ಚಿಕ್ಕ ಮಕ್ಕಳಿಂದ ನಾನು ಇವ್ರ ಜೊತೆನಲ್ಲಿ ಬೆಳೆದು ನೋಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವತ್ತು ಅಷ್ಟೇ ಇವ್ರ ತಂದೆಯವರಾಗ್ಲಿ, ಇವ್ರ ಕುಟುಂಬದವರು, ಇವ್ರ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಇಂಥದ್ದು ವರ್ಷದಲ್ಲಿ ಏನಾದ್ರೂ ಒಂದ್ ತಿಂಗಳಲ್ಲಿ ಒಂದಾಗ್ಲಿ ಎರಡಾಗ್ಲಿ ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ವರದಾಪುರ ಗ್ರಾಮದಲ್ಲಿ ಜಾತಿ ಭೇದ ಇವತ್ತು ನಮ್ಮ ಈ ಒಂದು ಹತ್ತೊಂಬತ್ತು ವಾರ್ಡ್ರಲ್ಲಿ ಎಲ್ಲಾ ಜಾತಿ ವರ್ಗದವರು ಇದ್ದಾರೆ. ಬರೀ ಮುಸಲ್ಮಾನ್ ಬಾಂಧವರೇ ಅಲ್ಲ, ಎಲ್ಲಾ ಜಾತಿ ವರ್ಗದವ್ರಿಗೂ ಇವತ್ತು ಕಲೀಂ ಪಾಷಾ ಅವರು ಆ ಒಂದು ಜಾತಿ ಭೇದ ಮರೆತು, ಪಕ್ಷ ಭೇದ ಮರೆತು ಎಲ್ಲಾ ಪಾರ್ಟಿ ವರ್ಗದವರು ಇರ್ಬೋದು.
ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು
ದರ್ಗಾ ಆಗಿರ್ಬೋದು, ಅದರ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ರೆ ಕಲೀಂ ಪಾಷಾ ಅವರು ಮುನ್ನೆಲೆಗೆ ಬಂದು ನಮ್ಮ ಕಾಜಿ ಮೌಲಾದ ದರ್ಗಾವನ್ನು ಜೀರ್ಣೋದ್ಧಾರ ಮಾಡಿದ್ರು. ಅದೇ ರೀತಿ ನಮ್ಮ ಶಾಲೆಗೆ ಏನೆಲ್ಲ ಸವಲತ್ತುಗಳು ಬೇಕು, ಸಲಕರಣೆಗಳು ಬೇಕು, ಅದನ್ನೆಲ್ಲ ಕೊಡಿಸ್ಕೊಟ್ಟು ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಬಹಳ ಸಹಾಯ ಮಾಡ್ತಾ ಇದ್ದಾರೆ. ಅವರ ಧರ್ಮಪತ್ನಿ ಶಾಜಿಯಾ ಕಲೀಂ ಪಾಷಾ ಅವರು ಈ ಭಾಗದ ನಗರಸಭಾ ಸದಸ್ಯರಾಗಿದ್ದಾರೆ. ಇವರು ಸಹ ತನ್ನ ಕೈಲಾದಂತಹ ಅಳಿಲು ಸೇವೆಯನ್ನು ಮಾಡ್ತಾ ಬಡ ಮಕ್ಕಳಿಗೆ ಮತ್ತು ಬಡವರಿಗಾಗಿ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಯಾರನ್ನ ಸತ್ತಾಗಿರ್ಬೋದು, ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಏನೇ ಒಂದಾದ್ರೂ ಅವ್ರ ಹತ್ರ ಹೋದಾಗ ಅವರು ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ದೇವರು ಇದೇ ರೀತಿ ಕಲೀಂ ಪಾಷಾ ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಡ್ಲಿ. ಅವರ ಕುಟುಂಬ ಇದೇ ರೀತಿ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉತ್ತುಂಗ ಸ್ಥಾನಕ್ಕೆ ಹೋಗಿ ಸಮಾಜದಲ್ಲಿ ತನ್ನದೇ ಆದ ಒಂದು ಹೆಸರನ್ನ ಮಾಡ್ಬೇಕು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಕಲೀಂ ಪಾಷಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಹತ್ತೊಂಬತ್ತನೇ ವಾರ್ಡಿನ ನಗರಸಭೆ ಸದಸ್ಯರಾದಂತಹ ಕಲೀಂ ಪಾಷರವರ ಒಂದು ಜನ್ಮದಿನದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಈ ಒಂದು ಚಳಿ ಕಾಲದಲ್ಲಿ ನನ್ನ ಒಂದು ಹುಟ್ಟುಹಬ್ಬನ ಕೇಕ್ ಅನ್ನು ಕತ್ತರಿಸಿ, ಪಟಾಕಿಯನ್ನು ಹೊಡೆದು, ಬೇರೆ ಬೇರೆ ರೀತಿಯಲ್ಲಿ ದುಡ್ಡನ್ನು ವೆಚ್ಚ ಮಾಡದೆ ಶಾಲೆಯ ಮಕ್ಕಳಿಗೆ ತಾವೆಲ್ಲ ಇವಾಗ ನೋಡಿದ್ರಿ, ಅವ್ರಿಗೆ ಒಂದು ಒಂದು ಟ್ರ್ಯಾಕ್ ಸೂಟ್ ಅನ್ನು ಕೊಟ್ಟು ಅವರ ಒಂದು ಬರ್ತಡೇನ ತುಂಬಾ ಒಂದು ವಿಜೃಂಭಣೆ ಅಲ್ಲದ ಹೋದರು ಒಂದು ಅರ್ಥಪೂರ್ವಕವಾಗಿ ಅವರು ಆಚರಿಸ್ಕೊಂಡಿದ್ದಾರೆ. ಕಲೀಂ ಪಾಷಾ ಅವರಿಗೆ ತಾವೆಲ್ಲ ನೋಡ್ತಾನೆ ಇದ್ದೀರಾ, ಅವರು ಸಮಾಜಮುಖಿ, ಈ ಸಮಾಜದಲ್ಲಿ ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮೊನ್ನೆ ಕೂಡ ನೀವು ನೋಡಿದ್ರೆ ಕಾಜಿ ಅಮ್ರಿಯಲ್ಲಿ ಒಂದು ಸುಮಾರು ಒಂದು ಎಂಟುನೂರು ವರ್ಷದ ಇತಿಹಾಸವುಳ್ಳ ಒಂದು ದೇವಸ್ಥಾನವನ್ನು ಮರು ಜೀರ್ಣೋದ್ಧಾರವನ್ನು ಮಾಡಿದ್ರು. ಅಲ್ಲೂ ಕೂಡ ಸುಮಾರು ಒಂದು ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅವರು ಆ ಒಂದು ದರ್ಗಾವನ್ನು ಜೀರ್ಣೋದ್ಧಾರ ಮಾಡಿದ್ರು. ಇವತ್ತು ಆ ದರ್ಗಾ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಈಗ ಭಕ್ತ ಭಕ್ತಾದಿಗಳು ಅಲ್ಲಿ ತುಂಬಾ ಜನ ಈಗ ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರು ಕೋವಿಡ್ ಸಂದರ್ಭದಲ್ಲೂ ಕೂಡ ಅಷ್ಟೇ, ಈ ಒಂದು ವಾರ್ಡ್ ಅಲ್ಲಿ ಅತಿ ಹೆಚ್ಚು ಕೋವಿಡ್ ಕೋವಿಡ್ ಒಂದು ಕೋವಿಡ್ ಒಂದು ಒಳಗಾದಂತ ಎಲ್ಲ ಒಬ್ಬ ಅವ್ರಿಗೆ ತುಂಬಾ ಒಳ್ಳೆ ಆರೋಗ್ಯ ಆಗಿರ್ಬೋದು, ಅವ್ರಿಗೆ ರೇಷನ್ ಕಿಟ್ ಆಗಿರ್ಬೋದು, ಅವ್ರಿಗೆ ಟ್ಯಾಬ್ಲೆಟ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಈ ರೀತಿ ಎಲ್ಲಾ ರೀತಿ ಅವರು ಸೌಲಭ್ಯ ಕೊಡ್ಕೊಂಡ್ ಬಂದಿದ್ದಾರೆ. ನಾವಂತೂ ಇವತ್ತು ಈ ಹೊಸಕೋಟೆನಲ್ಲಿ ಈ ತರ ಒಬ್ಬ ಒಬ್ಬ ಸಮಾಜಮುಖಿ ಕೆಲಸ ಮಾಡೋ ವ್ಯಕ್ತಿ ಪಡೆಯೋಕೆ ಎಲ್ಲರೂ ಅದೃಷ್ಟ ಮಾಡಿರ್ಬೇಕು ಈ ಒಂದು ವಾರ್ಡಿನ ಸದಸ್ಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಅವ್ರಿಗೆ ಇವತ್ತು ಮೂವತ್ತು ಎಂಟನೇ ವರ್ಷದ ಹುಟ್ಟುಹಬ್ಬ ಅನ್ಕೊಂಡಿ ನಾನು. ದೇವರು ಅವ್ರಿಗೆ ಇನ್ನು ನೂರು ವರ್ಷ ಕಾಲ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದೇ ರೀತಿ ಸಮಾಜಮುಖಿ ಕೆಲಸ ಮಾಡ್ತಾ ಅವ್ರು ಬರ್ಬೇಕು. ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನು ಅತಿ ಹೆಚ್ಚಾಗಿ ಜನಗಳಿಗೆ ಸೇವೆ ಮಾಡೋದಕ್ಕೆ ಶಕ್ತಿ ಕೊಳ್ಳಿ ಅಂತ ಈ ಸಂದರ್ಭ ನಾನು ಕೂಡ ಅವ್ರಿಗೆ ಮತ್ತೊಂದ್ಸಲಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನಾನು ಅವ್ರಿಗೆ ಶುಭಾಶಯಗಳು ತಿಳಿಸ್ತೇನೆ. ನಮಸ್ತೆ.
ನಮ್ಮ ಗಾಜಿ ಮಕಾನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಕರೀಂ ಪಾಷಾ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿನ ಶಾಲೆಗಳಿಗೆ, ಇಲ್ಲಿ ತುಂಬಾ ಬಡ ಮಕ್ಕಳು ಬರೋ ಜಾಗ ಇದು, ಇರುವ ಜಾಗ, ಅಂತವ್ರಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಅವ್ರಿಗೆ ಎಲ್ಲಾ ಪ್ರೋತ್ಸಾಹ ಮಾಡಿ ಟ್ರ್ಯಾಕ್ ಸೂಟ್ ಇಂದ ವಿತರಣೆ ಮಾಡೋದ್ರಿಂದ ಸ್ಪೋರ್ಟ್ಸ್ ಅಲ್ಲೂ ಅವ್ರು ಇನ್ನ ಎಂಕರೇಜ್ ಮಾಡಿ ಈ ಶಾಲೆಗೆ ಏನೇನು ವ್ಯವಸ್ಥೆಗಳು ಬೇಕೋ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ದೇವ್ರು ಇನ್ನಷ್ಟು ಶಕ್ತಿ ತುಂಬಿ ಇಂಥ ಜನರಿಗೆ ಆಶ್ರಯ ನೀಡ್ಲಿ, ಇನ್ನಷ್ಟು ಹೆಚ್ಚಿಗೆ ನೀಡ್ಲಿ ಅಂತ ನಾನು ಅವರ ಹುಟ್ಟುಹಬ್ಬದಂದು ಕೇಳ್ಕೊಂತೀನಿ. ಧನ್ಯವಾದಗಳು.